Hi hello friends, welcome back my channel. So ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಸೂಪರ್ ಆಗಿದ್ದೀರಾ ಅಂತ ನಾನು ಅಂದ್ಕೊಳ್ತೀನಿ. ಸೊ ಇವಾಗ ಆಲ್ರೆಡಿ ನಿಮ್ಗೆ ಗೊತ್ತಾಗಿರುತ್ತೆ, ಮಕ್ಕಳಿಗೆ ದೃಷ್ಟಿ ಆಗುವಂಥದ್ದು ಸಾಮಾನ್ಯವಾಗಿ ಎಲ್ಲ ಪ್ರತಿಯೊಂದು ಮಕ್ಳಿಗೂ ಆಗುತ್ತೆ. ಸೊ ಇದ್ರ ಬಗ್ಗೆ ನಾನು ಪ್ರತಿಯೊಬ್ಬರಿಗೂ ಕೂಡ ದೃಷ್ಟಿ ಆದಾಗ ಯಾವ ರೀತಿ ದೃಷ್ಟಿ ತೆಗಿಬೇಕು ಅನ್ನೋದನ್ನು ನನ್ನ ಚಾನಲ್ನಲ್ಲಿ ನಾನು ಈಗ ರೀಸೆಂಟಾಗಿ ಹೋದ ವಾರದಲ್ಲಿ ಹಾಕಿದ್ದೇನೆ. ನೀವೆಲ್ಲ ನೋಡಿದ್ದೀರ, ತುಂಬ ನೀವು ಅದಕ್ಕೆ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದೀರ. ನನಗೆ ತುಂಬ ತುಂಬಾ ಖುಷಿ ಆಗ್ತಿದೆ. ಎಲ್ರಿಗೂ ಕೂಡ ಧನ್ಯವಾದಗಳು. ಹಾಗೆ ಇನ್ನೂ ತುಂಬ ಚಿಕ್ಕ ಮಕ್ಕಳು, ಅಂದರೆ ಸಣ್ಣ ಸಣ್ಣ ಮಕ್ಕಳು ಇರ್ತಾರೆ, ವರ್ಷದಿಂದ ಒಳಗಡೆ ಇರುವಂಥ ಮಕ್ಕಳು ಇರ್ತಾರೆ. ಸೊ ಅಂಥವ್ರಿಗೆ ಅಂದ್ಬಿಟ್ಟು ಬೇಗನೆ ದೃಷ್ಟಿ ಹೋಗಬೇಕು ಅಂದರೆ ಈಗ ನಾನು ಸುಮಾರು ರೀತಿಯಾದಂಥ ದೃಷ್ಟಿನ ನಾನು ತೆಗೆಯುವಂಥದ್ದನ್ನು ಹೇಳ್ಕೊಟ್ಟಿದ್ದೀನಿ. ಆದರೆ ಇದಂತೂ ತುಂಬಾ ತುಂಬಾ ಪವರ್ಫುಲ್ ಅಂತಲೇ ಹೇಳ್ಬೋದು. ಅದರಲ್ಲೂ ಮಕ್ಕಳಿಗೆ ಬೇಗನೆ ಅದು ಹುಷಾರಾಗುವಂಥದ್ದು. ಅದಕ್ಕೋಸ್ಕರ ಅಂದ್ಬಿಟ್ಟು ಇವತ್ತಿನ ನನ್ನ ಒಂದು ವಿಡಿಯೋನ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಯಾವ ರೀತಿ ಅನ್ನೋದನ್ನು ಮಕ್ಕಳಿಗೆ ಒಂದು ಯಾವುದೇ ದೃಷ್ಟಿ ತೆಗೆಯುವಂಥದ್ದನ್ನು ಯಾರಿಗೂ ಕೂಡ ತೋರಿಸೋ ಹಾಗಿಲ್ಲ, ಹೇಳೋ ಹಾಗಿಲ್ಲ. ಬಟ್ ಏನಂದರೆ ಎಲ್ಲರಿಗೂ ಕೂಡ ಅನುಕೂಲ ಆಗಲಿ ಅನ್ನೋದಕ್ಕೋಸ್ಕರ ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ನಿಮಗೆ ವಾಯ್ಸ್ ಮುಖಾಂತರ ಹೇಳ್ತಾ ಇದ್ದೀನಿ. ಹೌದು, ಈ ಮಕ್ಕಳು ನೋಡೋಕೆ ಚೆಂದ, ಆಡೋಕೆ ಚೆಂದ, ನಡೆಯೋದು ಚೆಂದ, ಆ ಮಕ್ಕಳು ಕುತ್ಕೊಂಡ್ರೆ ಚೆಂದ, ಮಾತಾಡಿದ್ರೆ ಚೆಂದ, ಅವು ಒಂದು ಸ್ವಲ್ಪ ನಕ್ಕಿದ್ರೆ ಚೆಂದ, ಹತ್ರೂ ಚೆಂದ ಅನ್ನೋ ರೀತಿ ನಮಗಿರುತ್ತೆ. ಸೊ ಹಾಗಾಗಿ ಬೇರೆ ಯಾರ ಕಣ್ಣು ಅದು ದೃಷ್ಟಿ ಬೀಳಲೇಬೇಕು ಅನ್ನುವಂಥದ್ದು ಏನೂ ಇರೋದಿಲ್ಲ. ಮನೆಯಲ್ಲಿರುವಂಥ ತಾಯಿದೇ ಆಗಲಿ, ತಂದೆಯದೇ ಆಗಲಿ, ಅಜ್ಜಿ ತಾತದ್ದೇ ಆಗಲಿ, ಇಲ್ಲ ಪ್ರತಿಯೊಬ್ಬರು ಹೊರಗಡೆ ಇರುವಂಥವ್ರು, ಅಕ್ಕ, ಆಂಟಿ, ತಮ್ಮ, ಈ ರೀತಿ ಯಾರದೇ ಒಂದು ದೃಷ್ಟಿ ಬಿದ್ದರೂ ಕೂಡ ಮಕ್ಕಳು ಸಡನ್ಲಿ ಅವರು ಮಕ್ಕಳು ಕಿರ್ಚಾಡೋದಕ್ಕೆ, ಅರ್ಚಾಡೋದಕ್ಕೆ, ಅಳೋದಕ್ಕೆ, ಹೊಟ್ಟೆ ನೋವು ಅನ್ನೋ ರೀತಿ, ಸಂಕಟ ಪಡೋ ರೀತಿ, ಈ ರೀತಿ ಎಲ್ಲ ಮಾಡ್ತಾ ಇರ್ತವೆ. ಸೊ ಅಂಥ ಮಕ್ಕಳನ್ನ ನಾವು ಮೊದಲು ಏನಕ್ಕೆ ಅಳ್ತಾ ಇದ್ದಾವೆ ಅಂತ ತಿಳ್ಕೊಂಡು ಅವಕ್ಕೆ ಒಂದು ದೃಷ್ಟಿ ತೆಗಿಬೇಕಾಗುತ್ತೆ. ಇನ್ನು ದೃಷ್ಟಿನ ಯಾವ ರೀತಿ ಯಾವಾಗ ತೆಗೆಯೋದು ಅನ್ನೋದನ್ನು ನನ್ನ ಚಾನಲ್ ನೀವು ನೋಡಿರ್ತೀರ. ಆದರೆ ಇದೊಂದು ಪವರ್ಫುಲ್ ಆಗಿರುವಂಥದ್ದು. ಈ ಒಂದು ದೃಷ್ಟಿ ತೆಗಿಬೇಕಾಗಿರುವಂಥದ್ದು ದಿನ ಯಾವುದಂದರೆ ಮಂಗಳವಾರ. ಪ್ರತಿ ಮಂಗಳವಾರ ಮುಸ್ಸಂಜೆ ಹೊತ್ತಲ್ಲಿ, ಅಂದರೆ ಪ್ರತಿ ಮಂಗಳವಾರ ಮುಸ್ಸಂಜೆ ಹೊತ್ತಲ್ಲಿ ಒಂದು ತೆಂಗಿನಕಾಯಿಯನ್ನು, ಒಂದು ಫುಲ್ಲು ತೆಂಗಿನಕಾಯಿ ಏನಿದೆ ಆ ಒಂದು ಫುಲ್ಲು ತೆಂಗಿನಕಾಯಿಯನ್ನು ಒಂದು ಕರ್ಪೂರನ ಅದ್ರ ಮೇಲೆ ಹಚ್ಚಿ, ಒಂದು ತೆಂಗಿನಕಾಯಿನ ಒಂದು ಕರ್ಪೂರವನ್ನು ಅದರ ಮೇಲೆ ಹಚ್ಚಿ ಆ ಮಕ್ಕಳನ್ನ ಕೂರಿಸಿ, ಅಂದರೆ ಮಕ್ಕಳನ್ನ ತಾಯಿಯ ಒಂದು ತೊಡೆ ಮೇಲೆ ಕೂರಿಸಿ ಆ ಮಗುವಿಗೆ ಮೇಲಿಂದ ಅಂದರೆ ತಲೆಯಿಂದ ಕಾಲಿನವರೆಗೂ 11 ಬಾರಿ, ತಲೆಯಿಂದ ಕಾಲಿನವರೆಗೂ 11 ಬಾರಿ ನಿವಾಳಿಸ್ಬೇಕಾಗುತ್ತೆ. ಅಂದರೆ ಆ ಮಕ್ಕಳಿಗೆ ಹೇಳಬೇಕಾದ್ರೆ ಕೇಡು ಕಣ್ಣು, ನಾಯಿ ಕಣ್ಣು, ರಂಡೆ ಕಣ್ಣು, ಮುಂಡೆ ಕಣ್ಣು, ಅಕ್ಕಪಕ್ಕದವ್ರ ದೃಷ್ಟಿ, ಕೆಟ್ಟ ಕಣ್ಣುಗಳು, ರೋಡಲ್ಲಿ ಹೋಗೋರ ಕಣ್ಣು ಅಂತ ಇದೇ ರೀತಿ ಸಾವಿರಾರು ರೀತಿ ತಾಯಿದಿರು ಹೇಳ್ತಾರೆ. ಇದನ್ನು ನಾನು ನಿಮಗೊಂದು ಎಕ್ಸಾಂಪಲ್ ರೀತಿಲಿ ಹೇಳ್ತಾ ಇದ್ದೀನಿ. ಆದರೆ ಈ ರೀತಿ ನೀವು ಒಂದು ದೃಷ್ಟಿ ತೆಗಿಬೇಕಾದ್ರೆ ಹೇಳುವಂಥ ಒಂದು ಮಾತಿನಿಂದ ಈ ಒಂದು ತೆಂಗಿನಕಾಯಿ ಮೇಲೆ ಇಟ್ಟಿರುವಂಥ ಕರ್ಪೂರದಿಂದ 11 ಬಾರಿ ನಾವು ಈ ರೀತಿ ದೃಷ್ಟಿ ತೆಗೆದು ಅದನ್ನು ನೀವು ಮುಸ್ಸಂಜೆ ಹೊತ್ತಲ್ಲಿ ಯಾರು ಓಡಾಡದೇ ಇರುವಂಥ ಜಾಗದಲ್ಲಿ ಅದನ್ನು ಬಿಸಾಡಿ ಬರಬೇಕಾಗುತ್ತೆ. ಬಿಸಾಡಿ ಬಂದ ಮೇಲೆ ನೀವು ಯಾರನ್ನೂ ಕೂಡ ಮಾತಾಡ್ಸೋಕೆ ಹೋಗಬೇಡಿ. ಯಾಕಂದರೆ ಬಿಸಾಡಿ ಬಂದ ಮೇಲೆ ಕೈಕಾಲು ತೊಳ್ಕೊಳ್ಬೇಕಾಗುತ್ತೆ. ಇಲ್ಲ ಎಲ್ಲರೂ ಇರ್ತಾರೆ, ಅದು ತುಂಬ ಕಷ್ಟ ಆಗುತ್ತೆ, ಬಿಸಾಡೋದಕ್ಕೆ ಆಗೋದಿಲ್ಲ ಅನ್ನೋರು ಏನು ಮಾಡಬೇಕಂದ್ರೆ ಈ ಹರಿಯೋ ನೀರೇನಿದೆ ಹರಿಯೋ ನೀರಿಗೆ ಬಿಟ್ಬಿಡಿ. ಯಾಕಂದರೆ ಬೆಂಗಳೂರಲ್ಲಿರುವಂಥವ್ರಿಗೆ ಸ್ವಲ್ಪ ಕಷ್ಟ ಆಗುತ್ತೆ ಅನ್ನೋರು ನಿರ್ಜನ ಅದೇ ಯಾರಾದರೂ ಓಡಾಡದೇ ಇರೋ ಜಾಗ ಅಂತ ನೋಡ್ಕೊಳ್ಳಿ. ಸೊ ಅಲ್ಲಿ ನಾವು ಅದನ್ನು ಬಿಸಾಡಿ ಬಂದ್ಬಿಡ್ಬೇಕಾಗತ್ತೆ. ಅಂದರೆ ಅದನ್ನು ಬಿಸಾಡಿದ ಮೇಲೆ ನಾವು ಆ ಕಡೆ ತಿರುಗು ಕೂಡ ನೋಡದೇ ಇರೋ ಹಾಗೆ ಬಂದ್ಬಿಡ್ಬೇಕಾಗತ್ತೆ. ಈ ರೀತಿನ ನೀವು ಮಾಡಲೇಬೇಕಾಗತ್ತೆ. ಯಾಕಂದರೆ ಮಕ್ಕಳು ಒಂದು ದೃಷ್ಟಿ ಏನಿದೆ ಈ ದೃಷ್ಟಿ ಬೇರೆಯವ್ರಿಗೂ ಕೂಡ ಆಗಬಾರ್ದು. ಹಾಗೆ ಆ ದೃಷ್ಟಿ ಆಗಿರುವಂಥದ್ದನ್ನು ಯಾರೂ ಕೂಡ ಮತ್ತೆ ಅವರಿಗೆ ಅದು ತಾಕೋ ರೀತಿ ನಾವು ಮಾಡಬಾರ್ದು. ಸೊ ಈ ಒಂದು ಹಿತದೃಷ್ಟಿಯಿಂದನೂ ಕೂಡ ನೋಡಬೇಕಾಗುತ್ತೆ. ಹಾಗಾಗಿ ಇದು ಒಂದು ವೈಜ್ಞಾನಿಕ ಕಾರಣ ಕೂಡ ಆಗಿದೆ. ಹಾಗಾಗಿ ನಾನು ಹೇಳೋ ಒಂದು ಈ ಮಾಹಿತಿ ನಿಮಗೆ ಖಂಡಿತವಾಗ್ಲೂ ಇಷ್ಟವಾಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.